ಹಾಯ್ ಎಲ್ರಿಗೂ, welcome back to my YouTube channel. ಇವತ್ತು Brahmins ಮನೆಯ ಮೋಸ್ಟ್ ಪಾಪ್ಯುಲರ್ ರೆಸಿಪಿ bisi bele bath ಮಾಡ್ತಾಯಿದ್ದೀರಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಗ್ಲಾಸ್ ಬೇಳೆ, ಬೀನ್ಸ್, ಕ್ಯಾರೆಟ್, ಬಟಾಣಿ, ಟೊಮ್ಯಾಟೊ, ನವಿಲು ಕೋಸಿದ್ರೆ ನವಿಲು ಕೋಸು. ಈಗ ಬೇಳೆನ ಸ್ವಲ್ಪ ಹೊತ್ತು ನೆನೆಸಿ ಅದನ್ನು ಕುಕ್ಕರ್ಗೆ ಹಾಕೊಳ್ಳೋಣ. ಜೊತೆಗೆ ಹೆಚ್ಚಿಟ್ಕೊಂಡಿರುವಂಥ ಬೀನ್ಸ್, ಕ್ಯಾರೆಟ್, ಬಟಾಣಿ ಹಾಗೆ ನವಿಲು ಕೋಸನ್ನು ಸಹ ಸೇರಿಸ್ಕೊಳ್ಳೋಣ. ಈಗ ಜೊತೆಗೆ ಕಡಲೆ ಬೀಜನ ಸೇರಿಸ್ಕೊಳ್ಳೋಣ. ನನಗೆ ಕಡಲೆ ಬೀಜ bisi Bele Bath ಜೊತೆ ತುಂಬ ಇಷ್ಟ, ಸೊ ಕಡಲೆ ಬೀಜನ ಆ್ಯಡ್ ಮಾಡ್ಕೊತೀನಿ. ಒಂದು ಚಿಟಿಕೆ ಅರಿಶಿನ. ಈಗ ಟೊಮ್ಯಾಟೊ, ಇಲ್ಲಿ ನಾವು ನಾಲ್ಕರಿಂದ ಐದು ಟೊಮೆಟೊ ತೊಗೊಂಡಿದ್ದೀರಿ. ಹುಳಿ ಇದ್ದಷ್ಟು ನನಗೆ ತುಂಬ ಇಷ್ಟ, ಸೊ ಹುಳಿ ಇಷ್ಟಪಡೋರು ಹಾಕೊಬೋದು. ಈಗ ಇದಕ್ಕೆ ಬೇಯುವಷ್ಟು ನೀರು ಸೇರಿಸ್ಕೊಳ್ಳೋಣ. ಇಲ್ಲಿ ನಮಗೆ ಅಳತೆ ಗೊತ್ತಿರೋದ್ರಿಂದ ನಾವು ಅಳತೆ ಮಾಡ್ದೇ ನೀರನ್ನ ಹಾಕ್ತಾಯಿದ್ದೀರಿ. ನೀವು ಬೇಕಂದರೆ ಅಳತೆ ಮಾಡಿ ಹಾಕ್ಕೊಬೋದು. ಈಗ ಕುಕ್ಕರ್ ಮುಚ್ಚಿ ಮೂರು ವಿಷಲ್ ಕೂಗಿಸ್ಕೊಳ್ಳೋಣ. ಇದು ಕೂಗೋ ತನಕ ಸೈಡಲ್ಲಿ ಹುಳಿನ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ನೀರಿಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನೆಯೋಕ್ಕೆ ಬಿಡೋಣ. ಇದು ಚೆನ್ನಾಗಿ ನೆನೆದ ಮೇಲೆ ಚೆನ್ನಾಗಿ ಅದನ್ನು ಹಿತಕಿ ರಸನ ಸಪ್ರೇಟಾಗಿ ತಗೊಳ್ಳಿ. ಈಗ ತರಕಾರಿ ಬೇಳೆ ಬೆಂದಿದೆ. ಈಗ ಅದನ್ನು ಓಪನ್ ಮಾಡ್ತಾಯಿದ್ದೀರಿ. ಸೊ ನೋಡ್ಬೋದು ಎಲ್ಲ ತರಕಾರಿ ಚೆನ್ನಾಗಿ ಬೆಂದಿದೆ. ಈಗ ಸೈಡ್ಗೆ ನಾವು ಟೊಮೆಟೊ ಏನು ಬೆಂದಿದೆ ಅದನ್ನು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಸೈಡ್ಗೆ ತೊಗೊಂಡ್ಮೇಲೆ ನಾವೇನು ಹುಣಸೆಹಣ್ಣು ನೀರಿದೆ ಅದನ್ನು ಕುಕ್ಕರ್ಗೆ ಸೇರಿಸೋಣ. ಈಗ ಇಲ್ಲಿ ನಾವು ಮನೇಲೇ ಮಾಡಿರುವಂಥ bisi Bele Bath ಪುಡಿ ಏನಿದೆ ಅದನ್ನು ಆ್ಯಡ್ ಮಾಡ್ಕೊತೀರಿ. ಈ bisi Bele Bath ಪುಡಿ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಇನ್ನೊಂದು ಡೆಡಿಕೇಟೆಡ್ ವಿಡಿಯೋ ಮಾಡೋಣ. ಈಗ ಇದಕ್ಕೆ ಎರಡರಿಂದ ಮೂರು ಸ್ಪೂನು ಹಾಕ್ಕೊಳ್ತಿದ್ದೀವಿ. ಇದು ಕೂಡ ನಿಮಗೆ ಎಷ್ಟು ಬೇಕು ಅಷ್ಟು. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀರಿ.
ಈಗ ಇದು ಕುದಿಯೋಕ್ಕೆ ಬಿಡೋಣ. ಈಗ ನಾವು ತೆಗೆದಿಟ್ಕೊಂಡಿರುವಂಥ ಟೊಮೆಟೊನ ಅದರದ್ದು ಸಿಪ್ಪೆನೆಲ್ಲ ಪೀಲ್ ಮಾಡಿದ್ಮೇಲೆ ಚೆನ್ನಾಗಿ ಈ ಥರ ಕಿವುಚಿ ಇಟ್ಕೊಳ್ತಿದ್ದೀರಿ. ಇದನ್ನು ಸಹ ಕುಕ್ಕರ್ಗೆ ಆ್ಯಡ್ ಮಾಡ್ಕೊಳ್ಳೋಣ. ಈಗ ಇದನ್ನೆಲ್ಲ ಆ್ಯಡ್ ಮಾಡಿದ್ಮೇಲೆ ಚೆನ್ನಾಗಿ ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಸೊ that ಆ ಮಸಾಲೆ ವಾಸನೆ ಎಲ್ಲ ಏನಿದೆ ಚೆನ್ನಾಗಿ ಹೋಗಿ ಎಲ್ಲ ಹಿಡ್ಕೊಳ್ಳುತ್ತೆ ತರಕಾರಿಗೆ. ಅದಾದ ನಂತರ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊತಾ ಇದ್ದೀರಿ. ಸೊ ನೋಡಿ, ಇಲ್ಲಿ ಚೆನ್ನಾಗಿ ಕುದೀತಾ ಇದೆ. ಒಂದು ಪಾವು ಅಕ್ಕಿನ ಕೂಗಿಸಿ ಆಲ್ರೆಡಿ ಅನ್ನ ಮಾಡಿ ಇಟ್ಕೊಂಡಿದ್ದೀರಿ. ಸೊ ಈಗ ಆ ಅನ್ನನ ತೆಗೆದು ಈ ಕುದೀತಾ ಇರುವ ನೀರಿಗೆ ಅಥವಾ ತರಕಾರಿಗೆ ಆ್ಯಡ್ ಮಾಡ್ತಾ ಹೋಗಬೇಕು. ಅದಕ್ಕೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ತೀರಿ. ಸೊ ಆದಷ್ಟು ಬಿಸಿಬೇಳೆಬಾತ್ ನೀರಾಗಿರಲಿ. ಸೊ that ನೀವು ಬೆಳಗ್ಗೆ ಮಾಡಿದ್ರೆ ಇನ್ ಕೇಸ್ ಮಧ್ಯಾಹ್ನ ಅಥವಾ ರಾತ್ರಿ ತಿಂತೀರಿ ಅಂದರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಆಮೇಲೆ ನೀರು ಆ್ಯಡ್ ಮಾಡಿ ಮತ್ತೆ ಮಾಡೋಕ್ಕಿಂತ ಸ್ಟಾರ್ಟಿಂಗಲ್ಲಿ ನೀವು ನೀರಾಗಿ ಮಾಡಿದರೆ ಅದು ರಾತ್ರಿ ಅಥವಾ ಮಧ್ಯಾಹ್ನ ತಿನ್ನುವಷ್ಟೊತ್ತಿಗೆ ಒಂದು ಹದಕ್ಕೆ ಬಂದಿರುತ್ತೆ. ಸೊ ಆದಷ್ಟು ಲಿಕ್ವಿಡಾಗೆ ಮಾಡಿದರೆ ಒಳ್ಳೆಯದು. ಸೊ ಈಗ ಅನ್ನ ಹಾಕಿ ಅದನ್ನು ಚೆನ್ನಾಗಿ ಕಲಿಸ್ತಾ ಇದ್ದೀರಿ, ಯಾವುದೇ ಗಂಟಿಲ್ಲದೆ ಇದ್ದಂಗೆ.
ಅನ್ನ ಎಲ್ಲ ಹಾಕಿದ್ಮೇಲೆ ಇದನ್ನು ಸಹ ಒಂದು ಟೂ ಟು ತ್ರೀ ಮಿನಿಟ್ಸ್ ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಆವಾಗ ನಮ್ಮ ಮಸಾಲೆ ತರಕಾರಿ ಎಲ್ಲ ಅನ್ನಕ್ಕೆ ಅಂಟ್ಕೊಂಡು ಒಂದು ಒಳ್ಳೆ ಟೇಸ್ಟ್ ಫಾರ್ಮ್ ಆಗುತ್ತೆ. ಇದು ಕುದೀತಿರುವಾಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಬೇಕು. ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಕಲಿಸ್ಬೇಕು. ಇದಾದಮೇಲೆ ಒಗ್ಗರಣೆಗೆ ಅಂತ ಒಂದು ಸ್ಪೂನ್ ತುಪ್ಪ, ಹಾಗೆ ಎಣ್ಣೆ. ಅದು ಚೆನ್ನಾಗಿ ಕರಗಿದ ಮೇಲೆ ಸಾಸಿವೆ ಹಾಕಿ ಅದು ಚೆನ್ನಾಗಿ ಚಟಪಟ ಚಟಪಟ ಅಂತಿರುವಾಗ ಹಿಂಗನ್ನು ಸಹ ಸ್ವಲ್ಪ ಹಾಕಬೇಕು, ಸೊ that ಆರೋಗ್ಯಕ್ಕೆ ಒಳ್ಳೆಯದು. ಈಗ ಇದು ಚೆನ್ನಾಗಿ ಚಟಪಟ ಅಂತ ಇದೆ. ಈಗ ಇದಕ್ಕೆ ಕರಿಬೇವು ಸೊಪ್ಪನ್ನ ಹಾಕಿ ಇನ್ನೊಂದು ಸ್ವಲ್ಪ ಚಟಪಟ ಅಂದಮೇಲೆ ಇದನ್ನು ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕೊಳ್ಳೋಣ. ಹಾಕಿ ಮತ್ತೆ ಇನ್ನೊಂದು ಸ್ವಲ್ಪ ಕಲಿಸ್ಬಿಟ್ಟು ಒಂದು ಟೂ ಮಿನಿಟ್ಸ್ ಗ್ಯಾಪ್ ಕೊಟ್ಬಿಟ್ಟು ತಟ್ಟೆಗೆ ಹಾಕ್ಕೊಂಡು ಸವಿದ್ರೆ ಎಂಥ ಒಳ್ಳೆ ಟೇಸ್ಟ್ ಅಂತೀರಾ. ಈಗ ನಮ್ಮ ಬಿಸಿ ಬಿಸಿಯಾದ bisi Bele Bath ರೆಡಿಯಾಗಿದೆ. ನೋಡ್ಬೋದು ಎಷ್ಟು ಟೇಸ್ಟಿಯಾಗಿ ಹೋಟೆಲಲ್ಲಿ ಮಾಡೋ ಥರನೇ ಇರುತ್ತೆ. ನನಗಂತೂ ಭಾಳ ಇಷ್ಟ. ಬಿಸಿ ಬಿಸಿ ಇದ್ದಾಗ ಯಾವುದೇ ಬೂಂದಿ ಅಥವಾ ಮಿಕ್ಸ್ಚರ್ ಬೇಡ, ಅದು ಒಳ್ಳೆ ಟೇಸ್ಟ್ ಆಗುತ್ತೆ. The original taste ಯಾವಾಗ ಸಿಗುತ್ತೆ ಅಂದರೆ ಬೂಂದಿ ಹಾಕ್ಕೊಳ್ಳದೆ ತಿನ್ನುವಾಗ. ನೀವು ಬಿಸಿ ಬಿಸಿಯಾಗಿ ತಿನ್ನಿ.
ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿ. ನೀವು ಬಿಸಿಬೇಳೆಬಾತನ್ನ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ಮರೀದೇನೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಸೊ that ಮುಂದಿನ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ ಅಂತ. Thank you so much for watching. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye, take care.